ಡ್ರಾಮಾ ಜೂನಿಯರ್ಸ್, ಕಾಮಿಡಿ ಕಿಲಾಡಿಗಳು, ಡಿಕೆಡಿ, ಭರ್ಜರಿ ಬ್ಯಾಚುಲರ್ಸ್ ಮತ್ತು ಸರಿಗಮಪ ಮೂಲಕ ಈಗಾಗಲೇ ಸಾಕಷ್ಟು ನಟ ನಟಿಯರು, ಗಾಯಕ ಗಾಯಕಿಯರು ಹಾಗೂ ಕೊರಿಯೋಗ್ರಾಫರ್ಗಳನ್ನ ಕರುನಾಡಿಗೆ ನೀಡಿರುವಂತಹ ಜೀ ಕನ್ನಡ ಇದೀಗ ಮಹಾನಟಿ ಶೋ ಮೂಲಕ ಹೊಸ ಪ್ರತಿಭೆಗಳನ್ನ ನೀಡಿದೆ. ಇದೀಗ 3.5 ತಿಂಗಳಿನಿಂದ ಎಲ್ಲರನ್ನ ರಂಜಿಸಿದ ಈ ಶೋ ಕೊನೆಗೊಂಡಿದೆ. ಅದ್ದೂರಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮೈಸೂರಿನಲ್ಲಿ ಪ್ರಿಯಾಂಕಾ ಮಹಾನಟಿ ಸೀಸನ್ 1ರ ವಿಜೇತೆಯಾಗಿ ಹೊರಹೊಮ್ಮಿದ್ದಾರೆ. ತರೀಕೆರೆಯ ಧನ್ಯಶ್ರೀ ರನ್ನರ್ ಅಪ್ ಆಗಿದ್ದಾರೆ. ರಾಜ್ಯಾದ್ಯಂತ ಆಡಿಷನ್ ಮೂಲಕ ಒಟ್ಟು 16 ನಟಿಯರು ಮಹಾನಟಿ ಶೋಗೆ ಆಯ್ಕೆಯಾಗಿದ್ರು. ವಾರಗಳು ಉರುಳಿದಂತೆ ಎಲಿಮಿನೇಟ್ ಆಗುತ್ತಾ ಫಿನಾಲೆ ಹಂತಕ್ಕೆ ಐವರು ಸ್ಪರ್ಧಿಗಳು ಎಂಟ್ರಿ ಕೊಟ್ರು. ಆ ಪೈಕಿ ಗಗನ ಚಿತ್ರದುರ್ಗ, ಮೂಡಬಿದ್ರಿಯ ಆರಾಧನಾ ಭಟ್, ತರೀಕೆರೆಯ ಧನ್ಯಶ್ರೀ, ಕಾರವಾರದ ಶ್ವೇತಾ ಭಟ್, ಮೈಸೂರಿನ ಪ್ರಿಯಾಂಕಾ ಫಿನಾಲೆ ವೇದಿಕೆಯನ್ನ ಏರಿದ್ರು. ಈ ಐವರು ಮಹಾನಟಿಯರಿಗೆ ಫಿನಾಲೆ ರೌಂಡ್ನಲ್ಲಿ ಕನ್ನಡದ ಟಾಪ್ ಐವರು ನಿರ್ದೇಶಕರು ಕಿರುಚಿತ್ರವನ್ನ ನಿರ್ದೇಶಿಸಿದ್ರು. ಮೊದಲಿಗೆ ಎಲ್ಲ ಐವರು ಸ್ಪರ್ಧಿಗಳನ್ನ ವೇದಿಕೆ ಮೇಲೆ ಕರೆತರಲಾಯಿತು. ಐವರ ಪೈಕಿ ಶ್ವೇತಾ ಭಟ್ 5ನೇ ಸ್ಥಾನ ಪಡೆದ್ರು. ಅದಾದ ಬಳಿಕ ಆರಾಧನಾ ಭಟ್ 4ನೇ ಸ್ಥಾನ ಗಿಟ್ಟಿಸಿಕೊಂಡ್ರು. 3ನೇ ಸ್ಥಾನ ಚಿತ್ರದುರ್ಗದ ಗಗನ ಪಾಲಾಯಿತು. ವೇದಿಕೆಗೆ ಬಂದ ತೀರ್ಪುಗಾರರು ವಿಜೇತರನ್ನ ಘೋಷಣೆ ಮಾಡಿದ್ರು. ಇನ್ನು ಉಳಿದ ಪ್ರಿಯಾಂಕಾ ಮತ್ತು ಧನ್ಯಶ್ರೀ ಇಬ್ಬರ ಕೈ ಹಿಡಿದುಕೊಂಡಂತಹ ರಮೇಶ್ ಅರವಿಂದ್ ಪ್ರಿಯಾಂಕಲ ಕೈ ಎತ್ತುವ ಮೂಲಕ ಮಹಾನಟಿ ಸೀಸನ್ 1ರ ವಿಜೇತರನ್ನ ಘೋಷಣೆ ಮಾಡಿದ್ರು.